ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಡ್ವೊಕೇಟ್ ಜಯರಾಮೇಗೌಡ ಕನಕಪುರ. ಇವತ್ತು ತಮ್ಮ ಮುಂದೆ ತಿಳಿಸ್ಲಿಕ್ಕೆ ಬಯಸ್ತಿರುವಂಥ ವಿಷಯ ಯಾವುದು ಅಂತ ಹೇಳಿದರೆ, ಏನು ಕರ್ನಾಟಕ ಸರ್ಕಾರ ಗ್ರಾಮೀಣ ಭಾಗದ ಲಕ್ಷಾಂತರ ಅನಧಿಕೃತ ಆಸ್ತಿದಾರರಿಗೆ ಸರ್ಕಾರದಿಂದ ಶುಭ ಸುದ್ದಿಯನ್ನು ನೀಡಿದೆ. ಅದು ಏನು ಅಂತ ಹೇಳೋದಾದರೆ, ಏನು ಕರ್ನಾಟಕ ರಾಜ್ಯದ ವ್ಯಾಪ್ತಿಯಲ್ಲಿರುವಂಥ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಅನಧಿಕೃತ ನಿವೇಶನಗಳು, ಮನೆಗಳು ಮತ್ತು ಇನ್ನೂ ಮುಂತಾದವುಗಳಿಗೆ ಬಿ ಖಾತೆಯನ್ನು ವಿತರಿಸಬೇಕು ಅಂತ ಒಂದು ತೀರ್ಮಾನ ತಗೊಂಡು ಮುಂದಿನ ತಿಂಗಳು ಜುಲೈನ ಎರಡನೇ ವಾರದಿಂದ ಈ ಪ್ರಕ್ರಿಯೆಗೆ ಪ್ರಾರಂಭ ಮಾಡಬೇಕು ಅಂತ ಸರ್ಕಾರ ಚಿಂತಿಸಿದೆ. ಅದ್ರ ಬಗ್ಗೆ ಹೇಳೋದಾದರೆ, ಏನು ಅನಧಿಕೃತ ಬಡಾವಣೆ ನಿವೇಶನದಾರರಿಗೆ ಒಂದು ಬಾರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಕಾಯ್ದೆ ಮಾಡಿ ಅನುಷ್ಠಾನಕ್ಕೆ ತರುತ್ತಿದೆ ಮತ್ತು ಮಾರ್ಗಸೂಚಿ ಮಾಡಿ ಅನುಷ್ಠಾನಕ್ಕೆ ತರುತ್ತಿದ್ದು, ಮಾರ್ಗಸೂಚಿ ಸಿದ್ಧವಾಗಿದೆ. ರಾಜ್ಯದಲ್ಲಿ ಸುಮಾರು ತೊಂಬತ್ತೈದು ಲಕ್ಷಕ್ಕೂ ಹೆಚ್ಚು ಆಸ್ತಿ ಮಾಲೀಕರಿಗೆ ಇದರಿಂದ ನೇರ ಪ್ರಯೋಜನವಾಗಲಿದೆ ಎಂದು ಏನು ರಾಜ್ಯ ಗ್ರಾಮೀಣಾಭಿವೃದ್ಧಿ ಸಚಿವರಾದ ಪ್ರಿಯಾಂಕ ಖರ್ಗೆ ಅವರು ತಿಳಿಸಿರ್ತಾರೆ. ಮತ್ತು ಇಲ್ಲಿ ನಾವು ಮುಖ್ಯವಾಗಿ ಬಿ ಖಾತೆ ಅಂದ್ರೇನು, ಇದು ಏನಕ್ಕೆ ಬೇಕು, ಇದ್ರ ಮಹತ್ವ ಏನು ಅಂತ ನಾವು ತಿಳ್ಕೊಳ್ಳೋದಾದರೆ, ಬಿ ಖಾತೆ ಎನ್ನುವುದು ಗ್ರಾಮ ಪಂಚಾಯತ್ ಪ್ರದೇಶದಲ್ಲಿನ ಮನೆ ಅಥವಾ ನಿವೇಶನ ಹೊಂದಿರುವ ಮಾಲೀಕರಿಗೆ ನೀಡಲಾಗುವ ಆಸ್ತಿ ದಾಖಲೆ ಪ್ರಮಾಣ ಪತ್ರ ಆಗಿರ್ತದೆ. ಇದು ಆಸ್ತಿ ಹಕ್ಕುಪತ್ರವಲ್ಲದಿದ್ದರೂ ಆ ಆಸ್ತಿ ಗ್ರಾಮ ಪಂಚಾಯತಿ ದಾಖಲಾತಿ ಅಡಿಯಲ್ಲಿ ಇದೆ ಎಂಬುದನ್ನು ದೃಢಪಡಿಸುತ್ತದೆ. ಮತ್ತು ಬಿ ಖಾತೆಯಿಂದ ಆಸ್ತಿ ಮಾಲೀಕರು ಕೆಲವು ಸೌಲಭ್ಯಗಳನ್ನ ಪಡೀಲಿಕ್ಕೆ ಅವಕಾಶ ಇದೆ. ಅದು ಏನು ಅಂತ ಹೇಳೋದಾದರೆ, ಏನು ತಾವು ಹೊಂದಿರುವಂಥ ಆಸ್ತಿಗೆ ತೆರಿಗೆ ಪಾವತಿಯನ್ನು ಗ್ರಾಮ ಪಂಚಾಯತಿಗೆ ಪಾವತಿಸಬಹುದಾಗಿದೆ ಅಥವಾ ಸ್ಥಳೀಯ ಪ್ರಾಧಿಕಾರಕ್ಕೆ ಪಾವತಿಸಬಹುದಾಗಿದೆ. ಮತ್ತು ಈ ಸ್ವತ್ತು ನೋಂದಣಿಗೆ ಇದು ಪೂರಕವಾದ ದಾಖಲೆಯಾಗಿರ್ತದೆ. ಮತ್ತು ಸ್ಥಳೀಯ ಸಂಸ್ಥೆಗಳಿಂದ ಮೂಲಭೂತ ಸೌಕರ್ಯಗಳಂದರೆ ಕುಡಿಯೋ ನೀರು ಇರ್ಬೋದು, ರಸ್ತೆ ಇರ್ಬೋದು, ಬೀದಿ ದೀಪ ಇರ್ಬೋದು, ಇದೆಲ್ಲ ಮೂಲಭೂತ ಸೌಕರ್ಯಗಳನ್ನ ಪಡ್ಕೊಳ್ಳಿಕ್ಕೆ ಇದು ಸಹಕಾರಿಯಾಗಿದೆ. ಮತ್ತು ಆಸ್ತಿಗೆ ಸಂಬಂಧಿಸಿದಂಥ ಒಂದಷ್ಟು ಸಂಗ್ರಹಿತ ಮಾಹಿತಿಯನ್ನು ಪಡೀಲಿಕ್ಕೆ ಇದು ಕೂಡ ಸಹಾಯ ಆಗ್ತದೆ. ಮತ್ತು ಏನು ಪಂಚಾಯತ್ ರಾಜ್ ಅಧಿನಿಯಮ ಏನಿದೆ ಅದರಡಿನಲ್ಲಿ ಇದು ಜಾರಿಗೆ ಬರಲಿಕ್ಕೆ ಸಹಕಾರಿಯಾಗ್ತದೆ. ಈ ಎಲ್ಲ ಅವಕಾಶಗಳನ್ನ ಏನು ಅನಧಿಕೃತ ಆಸ್ತಿಯನ್ನು ಹೊಂದಿರುವಂಥ ಮಾಲೀಕರುಗಳು ಬಿ ಖಾತೆಯಿಂದ ಪಡಿಬೋದಾಗಿದೆ. ಮತ್ತು ಮುಂದುವರೆದು ತಿಳ್ಕೊಳ್ಳೋದಾದರೆ, ಏನಿಗೂ ಕರ್ನಾಟಕದ ಗ್ರಾಮೀಣ ಪ್ರದೇಶಗಳಲ್ಲಿ ಹಲವಾರು ಬಡಾವಣೆಗಳಿವೆ, ನಿವೇಶನಗಳು ದಾಖಲೆಯಿಲ್ಲದೆ ಹಠಾತ್ ನಿರ್ಮಾಣ ಆಗಿವೆ, ಅಂದರೆ ಅಕ್ರಮವಾಗಿ ಬಡಾವಣೆಗಳು ನಿರ್ಮಾಣ ಆಗಿವೆ. ಇದರಿಂದ ಆಸ್ತಿಯನ್ನು ಮಾರಾಟ ಮಾಡೋಕ್ಕಿರ್ಬೋದು ಮತ್ತು ಖರೀದಿಸೋಕ್ಕಿರ್ಬೋದು ತುಂಬ ತೊಂದರೆಗೆ ನಾಗರಿಕರು ಒಳಗಾಗ್ತಾ ಇದ್ದಾರೆ. ಮತ್ತು ಈ ಸ್ವತ್ತು ವ್ಯವಸ್ಥೆ ಅಡಿಯಲ್ಲಿ ಈ ಆಸ್ತಿಯ ದಾಖಲಿಸಬೇಕಾದ್ರೆ ಮೊದಲಿಗೆ ಬಿ ಖಾತೆ ಅಗತ್ಯವಿತ್ತು. ಆದರೆ ಸರ್ಕಾರ ಈವರೆಗೂ ಯಾವುದೇ ಅನಧಿಕೃತ ಆಸ್ತಿಗಳಿಗೆ ಬಿ ಖಾತೆ ನೀಡುತ್ತಿರಲಿಲ್ಲ. ಈ ಸಮಸ್ಯೆಯನ್ನು ಮನಗೊಂಡಂಥ ಸರ್ಕಾರ ಏನು ಅಕ್ರಮವಾಗಿ ನಿವೇಶನ ಹೊಂದಿರುವಂಥ ವ್ಯಕ್ತಿಗಳಿಗೆ ಪರಿಹಾರ ನೀಡಬೇಕು ಅನ್ನೋ ಕಾರಣದಿಂದ ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವ ಉದ್ದೇಶದಿಂದ ಸರ್ಕಾರ ಎರಡು ಸಾವಿರದ ಇಪ್ಪತ್ತೈದರ ಕರ್ನಾಟಕ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ತಿದ್ದುಪಡಿ ನಿಯಮವನ್ನು ಜಾರಿಗೆ ತಂದಿದ್ದು, ಈಗ ಬಿ ಖಾತೆ ವಿತರಣೆಗೆ ಸಾಧ್ಯವಾಗ್ತಾ ಇದೆ. ಸಮಸ್ಯೆನ ಪರಿಹಾರ ಮಾಡಲಿಕ್ಕೋಸ್ಕರವಾಗಿ ಈ ಪಂಚಾಯತ್ ರಾಜ್ ತಿದ್ದುಪಡಿಯನ್ನು ಮಾನ್ಯ ಗ್ರಾಮೀಣಾಭಿವೃದ್ಧಿ ಸಚಿವರು ಜಾರಿಗೆ ತರಲಿಕ್ಕೆ ಇಚ್ಛಿಸಿದ್ದಾರೆ. ಮತ್ತು ಬಿ ಖಾತೆ ಮಾನ್ಯತೆ ಅಧಿಕೃತವೇ ಅಂತ ತಿಳ್ಕೊಳ್ಳೋದಾದರೆ, ಬಿ ಖಾತೆ ನೀಡಿದ ತಕ್ಷಣ ಆ ಆಸ್ತಿ ಅಧಿಕೃತ ಎಂದು ಅರ್ಥವಲ್ಲ. ಇದು ಕೇವಲ ತಾತ್ಕಾಲಿಕ ದಾಖಲೆಯಾಗಿದ್ದು ಹಕ್ಕುಪತ್ರವಲ್ಲ. ಇಂತಹ ಆಸ್ತಿಗಳಿಗೆ ಭವಿಷ್ಯದಲ್ಲಿ ಸರ್ಕಾರ ಕಾನೂನುಬದ್ಧವಾಗಿ ಮಾನ್ಯತೆ ನೀಡುವ ವ್ಯವಸ್ಥೆ ರೂಪಿಸಬಹುದಾಗಿದೆ, ಅಂದರೆ ಈ ಬಿ ಖಾತೆ ಪಡ್ಕೊಳ್ಳೋದ್ರಿಂದ. ಮತ್ತು ಈ ವ್ಯವಸ್ಥೆಯ ಈ ಹೊಸ ವ್ಯವಸ್ಥೆಯ ಅನುಷ್ಠಾನಕ್ಕೆ ಸಂಬಂಧಿಸಿದಂತೆ ಸಾರ್ವಜನಿಕ ಆಕ್ಷೇಪಣೆ ಸಲ್ಲಿಸಲು ಅವಕಾಶ ನೀಡಲಾಗುತ್ತಿದೆ. ಅಂದರೆ ಏನಾದರೂ ಸಣ್ಣ ಪುಟ್ಟ ಗೊಂದಲಗಳಿದ್ದರೆ, ಏನೋ ಆಸ್ತಿಗೆ ಏನಾದರೂ ತಕರಾರು ಸಲ್ಲಿಸಬೇಕು ಅಂತಂದರೆ ಅದನ್ನು ಸಲ್ಲಿಸದೇ ಕೂಡ ಅವಕಾಶವನ್ನು ಕಲ್ಪಿಸಲಾಗಿದೆ. ಮತ್ತು ಮಾರ್ಗಸೂಚಿಗಳು ಮತ್ತು ನಿಯಮಾವಳಿಗಳನ್ನು ಸರ್ಕಾರ ಬಹಿರಂಗಪಡಿಸಿದ ನಂತರ ಸಾರ್ವಜನಿಕ ಪ್ರಕ್ರಿಯೆ ಪಡೆಯಲಾಗುವುದು. ಏನು ಇದನ್ನೆಲ್ಲ ಜಾರಿಗೆ ತಂದ ನಂತರ ಸಾರ್ವಜನಿಕವಾಗಿ ಬಹಿರಂಗವಾಗಿ ಅವರಿಂದ ಪ್ರಕ್ರಿಯೆಯನ್ನು ಪಡೀಲಿಕ್ಕೆ ಅವಕಾಶವನ್ನು ಕಲ್ಪಿಸಲಾಗ್ತದೆ ಅಂತ ಹೇಳಿ ಕರ್ನಾಟಕ ಸರ್ಕಾರ ಹೇಳಿದೆ. ಮತ್ತು ಬಿ ಖಾತೆಯಿಂದ ಏನು ಮಾಲೀಕರಿಗೆ ಏನೇನು ಪ್ರಯೋಜನಗಳು ಸಿಗ್ತವೆ ಅಂತ ಹೇಳಿದರೆ, ಆಸ್ತಿ ತೆರಿಗೆ ಪಾವತಿ ಮಾಡ್ಬೋದು, ಮೂಲಭೂತ ಸೌಕರ್ಯಗಳನ್ನ ಪಡ್ಕೊಳ್ಬೋದು, ಮತ್ತು ಈ ಗ್ರಾಮೀಣ ಸಂಸ್ಥೆಗಳಿಗೆ ತೆರಿಗೆ ನೀಡಬೇಕಾಗ್ತದೆ. ಮತ್ತು ಮೊದಲೇ ವರ್ಷದಲ್ಲಿ ಎರಡು ಪಟ್ಟು ತೆರಿಗೆನ ವಿಧಿಸಲಾಗ್ತದೆ. ಮತ್ತು ಐದನೇ ಪ್ರಯೋಜನ ಅಂತ ಹೇಳೋದಾದರೆ, ಈ ಬಿ ಖಾತೆಯಿಂದ ಏನೇನು ಪ್ರಯೋಜನಗಳು ಸಿಗ್ತವೆ ಅಂತ ಹೇಳೋದಾದರೆ, ಆಸ್ತಿ ತೆರಿಗೆ ಪಾವತಿ ಮಾಡ್ಬೋದಾಗಿದೆ, ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸ್ಬೋದಾಗಿದೆ, ಅಂದರೆ ಪಡ್ಕೊಳ್ಬೋದಾಗಿದೆ. ಮತ್ತು ಗ್ರಾಮೀಣ ಸಂಸ್ಥೆಗಳಿಗೆ ತೆರಿಗೆ ನೀಡಬೇಕಾಗ್ತದೆ, ಅಂದರೆ ಸ್ಥಳೀಯ ಸಂಸ್ಥೆಗಳಿಂದ ಅದಕ್ಕೆ ತೆರಿಗೆ ನೀಡಬೇಕಾಗ್ತದೆ. ಮೊದಲ ವರ್ಷದಲ್ಲಿ ಎರಡು ಪಟ್ಟು ತೆರಿಗೆನ ವಿಧಿಸಲಾಗ್ತದೆ. ಅಂದರೆ ಏನು ಅದಕ್ಕೆ ಸಾಮಾನ್ಯವಾಗಿ ಇಷ್ಟಿಷ್ಟು ತೆರಿಗೆ ಅಂತ ವಿಧಿಸಿರ್ತಾರೆ, ಮೊದಲನೇ ವರ್ಷದಲ್ಲಿ ಅದನ್ನ ಎರಡು ಪಟ್ಟು ಅಂದರೆ ದುಪ್ಪಟ್ಟವಾಗಿ ವಿಧಿ ವಿಧಿಸಲಾಗ್ತದೆ. ಮತ್ತು ಅಧಿಕೃತ ದಾಖಲೆ ಭವಿಷ್ಯದಲ್ಲಿ ಆಸ್ತಿಯ ಹಕ್ಕುಸ್ವಾಮ್ಯ ಪಡೆಯಲು ಮೊದಲೇ ಹೆಜ್ಜೆಯಾಗಿದ್ದು ಬಿ ಖಾತೆ ಮಾರ್ಗದರ್ಶನ ಆಗಬಹುದು. ಅಂದರೆ ಮುಂದೆ ನೀವು ಈ ಖಾತೆ ಪಡ್ಕೊಳ್ಬೇಕು ಅಂದರೆ ಬಿ ಖಾತೆಯ ಅಡಿಯಲ್ಲಿ ನಿಮಗೆ ಈ ಖಾತೆನ ಪಡಿಬೋದಾಗಿದೆ. ಮತ್ತು ಆಸ್ತಿ ಸುರಕ್ಷತೆ, ಆಸ್ತಿಗೆ ಸಂಬಂಧಿಸಿದಂಥ ಮಾಹಿತಿಗಳನ್ನ ರಾಜ್ಯದ ಡಿಜಿಟಲ್ ಪೋರ್ಟಲಲ್ಲಿ ದಾಖಲಾಗೋದ್ರಿಂದ ತಪ್ಪು ದಾಖಲೆಗಳ ಅಪಾಯ ಕಡಿಮೆ ಆಗ್ತದೆ. ಅಂದರೆ ಒಂದು ಸತಿ ನಾವೀಗ ಎಲ್ಲ ದಾಖಲಾತಿಗಳನ್ನ ಕೊಟ್ಟಿರ್ತೀವಿ, ಆ ಎಲ್ಲ ದಾಖಲಾತಿಗಳನ್ನ ಡಿಜಿಟಲ್ಕರಣ ಮಾಡೋದ್ರಿಂದ ಮುಂದೆ ತಪ್ಪು ದಾಖಲೆಗಳಿಗೆ ಆಸ್ಪದ ಆಗೋದಿಲ್ಲ. ಮತ್ತು ಪಂಚಾಯತ್ಗಳಿಗೆ ಆದಾಯ ಹೆಚ್ಚಾಗುತ್ತೆ. ಅಂದರೆ ಗ್ರಾಮೀಣ ಭಾಗದಲ್ಲಿ ಏನಿರ್ತದೆ, ಅನಧಿಕೃತ ಕಟ್ಟಡಗಳಿಗೆ ನಾವು ಬಿ ಖಾತೆ ನೀಡೋದ್ರಿಂದ ಆದಾಯ ಹೆಚ್ಚಾಗ್ತದೆ, ಮೂಲಭೂತ ಸೌಕರ್ಯಗಳನ್ನ ಒದಗಿಸೋದ್ರಿಂದ ಅದರಿಂದ ಕೂಡ ಪಂಚಾಯತಿಗಳಿಗೆ ಆದಾಯ ಹೆಚ್ಚಾಗ್ತದೆ. ಮತ್ತು ಬಿ ಖಾತೆ ನೀಡುವ ಪ್ರಕ್ರಿಯೆ ಹೇಗಿರ್ತದೆ ಪಂಚಾಯತಿಗಳಲ್ಲಿ ಅಂತ ಹೇಳಿದ್ರೆ, ಮೊದಲನೇದು ಆನ್ಲೈನ್ ಅಥವಾ ಗ್ರಾಮ ಪಂಚಾಯತಿ ಕಚೇರಿಯಲ್ಲಿ ಅರ್ಜಿ ಸಲ್ಲಿಸಲು ಅವಕಾಶ ನೀಡಬಹುದು, ಅಥವಾ ಈ ಸ್ವತ್ತು ಪೋರ್ಟಲ್ ಮೂಲಕನೂ ಕೂಡ ಸಾರ್ವಜನಿಕರು ಅರ್ಜಿಯನ್ನು ಭರ್ತಿ ಮಾಡುವ ವ್ಯವಸ್ಥೆಯನ್ನು ರೂಪಿಸಲಾಗ್ತದೆ. ಮತ್ತು ಎರಡನೇ ಪ್ರಕ್ರಿಯೆ ಅಂತ ಹೇಳಿದ್ರೆ, ಗ್ರಾಮ ಪಂಚಾಯತ್ ಅಧಿಕಾರಿಗಳು ಮೊದಲಿಗೆ ಸ್ಥಳ ಪರಿಶೀಲನೆ ಮಾಡ್ತಾರೆ, ನಂತರ ಅರ್ಜಿ ಸ್ವೀಕರಿಸಿದ ಬಳಿಕ ಬಿ ಖಾತೆ ಪ್ರಮಾಣ ಪತ್ರವನ್ನು ನಾಗರಿಕರಿಗೆ ವಿತರಣೆ ಮಾಡ್ತಾರೆ. ಮತ್ತು ಬಿ ಖಾತೆ ಅರ್ಜಿ ಸಲ್ಲಿಕೆಗೆ ಅಗತ್ಯ ದಾಖಲೆಗಳು ಯಾವುವು ಅಂತ ಹೇಳೋದಾದರೆ, ಈ ಮುಂದಿನಂತೆ ಏನು ತಾವೇನಾರು ಆಸ್ತಿ ಖರೀದಿಸಿದರೆ ಆಸ್ತಿಯ ಖರೀದಿ ಪತ್ರ ದಾಖಲೆ ಅಥವಾ ಷರತ್ತು ಪತ್ರಗಳೇನಿದ್ರೆ ಆ ದಾಖಲೆಗಳನ್ನ ಜೆರಾಕ್ಸ್ ಪ್ರತಿಗಳನ್ನ ನೀಡಬೇಕಾಗ್ತದೆ. ಮತ್ತು ನಿರ್ವಹಣಾ ವಸತಿ ಕಚ್ಚಾ ಪತ್ರ ಅಂದರೆ ಅದಿರ್ಬೋದು, ವಿದ್ಯುತ್ ಬಿಲ್ ಇರ್ಬೋದು, ಮತ್ತು ನೀವ್ಯಾರು ನೀರಿನ ಬಿಲ್ನ ಪಾವತಿ ಮಾಡ್ತಾರೆ ನೀರಿನ ಬಿಲ್ನು ಕೂಡ ಸಲ್ಲಿಸಬೇಕಾಗ್ತದೆ. ಮತ್ತು ಮೊತ್ತದ ಹೂಡಿಕೆ ಕಾಗದ ಪತ್ರ ಸಲ್ಲಿಸಬೇಕಾಗ್ತದೆ. ಮತ್ತು ಆಸ್ತಿ ಮಾಲೀಕರ ಗುರುತಿನ ಪತ್ರ, ಆಧಾರ್ ಕಾರ್ಡ್ ಇರ್ಬೋದು, ಮತದಾರ ಗುರುತಿನ ಚೀಟಿ ಇರ್ಬೋದು, ಮತ್ತು ರೇಷನ್ ಕಾರ್ಡ್ ಇರ್ಬೋದು, ಇನ್ನಿತರ ಯಾವುದಾದ್ರು ಗುರುತಿನ ಚೀಟಿಗಳಿದ್ರೆ ಆ ದಾಖಲೆಗಳನ್ನ ಸಲ್ಲಿಸಬೇಕಾಗ್ತದೆ. ಮತ್ತು ಈಗೇನು ಇಲ್ಲಿವರೆಗೂ ಬಿ ಖಾತೆ ಹೇಗಿರ್ತದೆ, ಬಿ ಖಾತೆಗೆ ಏನು ದಾಖಲಾತಿಗಳು ಬೇಕು, ಬಿ ಖಾತೆ ಯಾವ ರೀತಿ ಪಡ್ಕೊಳ್ಬೋದು ಅನ್ನೋ ವಿಚಾರವಾಗಿ ತಿಳಿಸ್ಕೊಟ್ಟೆ. ಈಗ ಮುಂದುವರೆದ ಭಾಗವಾಗಿ ಸರ್ಕಾರ ಒಂದಷ್ಟು ಕ್ರಮಗಳನ್ನ ಕೈಗೊಳ್ಳಲಿಕ್ಕೆ ಮುಂದಾಗಿದೆ. ಕೆಲವೊಂದಷ್ಟು ವಿಚಾರಗಳನ್ನ ಸಾರ್ವಜನಿಕವಾಗಿ ಪ್ರಚುರಪಡಿಸ್ಲಿಕ್ಕೆ ಇಷ್ಟಪಡ್ತಾ ಇದೆ. ಈ ಸ್ವತ್ತು ತಂತ್ರಾಂಶದ ಮೂಲಕ ಡಿಜಿಟಲ್ ಕ್ರಾಂತಿ ಈಗಾಗಲೇ ಈ ಸ್ವತ್ತು ತಂತ್ರಾಂಶದ ಮೂಲಕ ರಾಜ್ಯಾದ್ಯಂತ ಸುಮಾರು ಐವತ್ತು ಲಕ್ಷದ ಐದು ಸಾವಿರದ ಇನ್ನೂರ ತೊಂಬತ್ತೊಂದು ಆಸ್ತಿಗಳಿಗೆ ಮಾದರಿ ದಾಖಲೆಗಳನ್ನು ನೀಡಲಾಗಿದೆ. ಈಗ ಬಿ ಖಾತೆ ದೊರೆತರೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅನ ಅನಧಿಕೃತ ಆಸ್ತಿಗಳನ್ನು ಕೂಡ ಆನ್ಲೈನ್ನಲ್ಲಿ ಸುಲಭವಾಗಿ ಪರಿಶೀಲಿಸಬಹುದಾಗಿದೆ. ಅದೇ ರೀತಿಯಾಗಿ ಬಿ ಖಾತೆ ಯೋಜನೆಯು ಗ್ರಾಮೀಣ ಕರ್ನಾಟಕದ ಅನಧಿಕೃತ ಆಸ್ತಿ ಮಾಲೀಕರಿಗೆ ಭದ್ರತೆಯ ಮೊದಲ ಹೆಜ್ಜೆಯಾಗಿದ್ದು, ಇದೊಂದು ತಾತ್ಕಾಲಿಕ ಪರಿಹಾರವಾದರೂ ಭವಿಷ್ಯದ ನಿಖರ ಮತ್ತು ಕಾನೂನುಬದ್ಧ ಆಸ್ತಿ ರಚನೆಗೆ ದಾರಿ ಮಾಡಿಕೊಡ್ತದೆ. ಮತ್ತು ಈ ಕುರಿತು ಸಾರ್ವಜನಿಕವಾಗಿ ಇನ್ನಷ್ಟು ಮಾಹಿತಿಗಳನ್ನ ಸಂಗ್ರಹಣೆ ಮಾಡಿ, ಅರ್ಜಿ ಮಾದರಿನ ರೆಡಿ ಮಾಡಿ, ಸ್ಥಳವಾರು ಮಾರ್ಗಸೂಚಿಯನ್ನು ರೆಡಿ ಮಾಡಿ ಸರ್ಕಾರ ಇನ್ನಷ್ಟೇ ಪ್ರಕಟಿಸಲಿಕ್ಕೆ ಬಾಕಿ ಇದೆ ಅಂತ ಕರ್ನಾಟಕ ಸರ್ಕಾರದ ಮಾನ್ಯ ಗ್ರಾಮೀಣಾಭಿವೃದ್ಧಿ ಸಚಿವರಾದಂಥ ಪ್ರಿಯಾಂಕ ಖರ್ಗೆ ಅವರು ತಿಳಿಸಿರ್ತಾರೆ. ಈ ಬಿ ಖಾತೆಯ ಪ್ರಯೋಜನವನ್ನು ಎಲ್ಲ ನಾಗರಿಕ ಬಂಧುಗಳು ಕೂಡ ಪಡ್ಕೊಳ್ಬೇಕು ಅಂತ ಹೇಳ್ತಾ, ಇಲ್ಲಿವರೆಗೂ ಹೇಳಿದಂಥ ವಿಚಾರ ತಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ಎಲ್ಲ ನಾಗರಿಕರಿಗೆ ಶೇರ್ ಮಾಡಿ, ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ತಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಇಂದಿನ ಸಂಚಿಕೆನ ಮುಕ್ತಾಯ ಮಾಡ್ತೀನಿ. ಎಲ್ರಿಗೂ ನಮಸ್ಕಾರ.